ನಿನ್ನೆ ಮುಳಬಾಗಿಲು ತಾಲೂಕಲ್ಲಿ ಸುಮಾರು 9:30ಕ್ಕೆ ಸುರಿದಿರ್ತಕ್ಕಂಥ ಮಳೆ ತುಂಬ ಸಮೃದ್ಧಿಯಾಗಿ ಮಳೆ ಸುರಿದಿದೆ.
ಈಗ ನಡೆಯುತ್ತಿರುವ ಕುಸ್ತಿ ಯೋಗೀಶ್ ನಂಜನಗೂಡು ವರ್ಸಸ್ ಪ್ರದೀಪ್.
ಏನಿವತ್ತು ಕೆರೆಯಲ್ಲಿ ಕೂಡ ನೀರು ಬರ್ತಕ್ಕಂಥ ಒಂದು ಮಳೆ ಆಗಿದೆ.
ಕಪ್ಪು ಬಣ್ಣದ ಲಂಗೋಟೆ ಧರಿಸ್ತಕ್ಕಂಥವ್ರು ಪ್ರದೀಪ್.
ಇವತ್ತಿನ ದಿವಸ ನಮ್ಮ ಮುಳಬಾಗಿಲ ಆಂಜನೇಯ ಸ್ವಾಮಿ ಇತಿಹಾಸ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ಇವತ್ತು ಅಂತರ್ಜೀವ
ಉತ್ತಮ ರೀತಿಯಂತಹ ಪಟ್ಟು.
ಅದನ್ನು ನೆರವೇರಿಸಿ ಇಲ್ಲಿ ಬಂದು ನಮ್ಮ ಪರಂಪರೆಯ ಕ್ರೀಡಾ ಏನಿವತ್ತು ನಮ್ಮ ಇದರಲ್ಲಿ ಗರಡಿ ಶಂಕರ್ ಮತ್ತು ನಮ್ಮ ಪಂಚಾಯತ್ ನೆಂಟರು
ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೀಶ್.
ಗರಡಿ ಅವರೆಲ್ಲ ನಮ್ಮ ಶಂಕರಣ್ಣ ಇರ್ಬೋದು,
ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೀಶ್ ನಂಜನಗೂಡು.
ಕೃಷ್ಣಾಚಾರ್ಯವರು, ಇವರೆಲ್ಲ ಸೇರಿ
ಇದಾದ ನಂತರ
ಇಡೀ ಶಿಷ್ಯರು ಈ ಪರಂಪರೆ ಆಟವನ್ನು ಮುಂದುವರಿಸ್ಕೊಂಡು ಬಂದು ಶಾಸಕನಾಗಿ ಬಂದು ಇವತ್ತು ಉದ್ಘಾಟನೆ ಮಾಡೋಕೆ ತುಂಬಾ ಖುಷಿ ಆಗ್ತದೆ. ಕ್ರೀಡಾಪಟುಗಳಲ್ಲಿ ಕರ್ನಾಟಕ ರಾಜ್ಯದಿಂದ ಬಂದು ಮುಳಬಾಗಿಲು ಬಂದವರ ಎಲ್ಲಾ ಕ್ರೀಡಾಪಟುಗಳಿಗೂ ಶಾಸಕರಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಾಳೆ ನಮ್ಮ ದ್ರೌಪದಮ್ಮ ಕರಗ ಮಹೋತ್ಸವನ್ನ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಎಲ್ಲ ಬಂದು ಭಾಗವಹಿಸಿ ಈ ಒಂದು ನಾಡ ಹಬ್ಬಗಳನ್ನ, ಪರಂಪರಾ ಹಬ್ಬಗಳನ್ನ ಉಳಿಸ್ಕೊಂಡೋದ್ರೆ ಖಂಡಿತವಾಗಿ ನಮ್ಮ ಮಕ್ಕಳಿಗೆ ಬಿಟ್ಕೊಂಡಂಗಾಗುತ್ತೆ.
Shakti Prasad Kolar versus Vasanth KS Kanakapura ಇವರು ರೆಡಿ ಆಗಿರ್ಬೇಕು.
ಆಗ್ತಾ ಇದೆ. ಎಲ್ಲಾ ಕ್ರೀಡಾಪಟು ಶುಭಾಶಯ.
ಈಗ ನಡೆಯುತ್ತಿರುವ ಕುಸ್ತಿ ಯೋಗೀಶ್. ಯೋಗೀಶ್.
ಬಂದಿರುವ ಪೈಲ್ವಾನರು ಜೊತೆ ಹಾಕ್ಸ್ಕೋಬೇಕು. ಗುಂಪು ಕಟ್ಕೋಬೇಡಿ, ಸೈಡ್ ಹೋಗಿ, ದಯವಿಟ್ಟು ಸೈಡ್ ಬನ್ನಿ, ಎಲ್ಲ ಸೈಡ್ ಬನ್ನಿ, ಜೊತೆ ಹಾಕೊಳ್ಳಿ. ವೆಂಕಟೇಶ್, ಮುಂದಿನ ಜೊತೆ ಯಾವ್ದಪ್ಪ?
ಕೋಲಾರ. ಕೋಲಾರ.
ಮುಂದಿನ ಜೊತೆ.
Shakti Prasad Kolar. Kolar ready. Suhail Davanagere ಇವರು ರೆಡಿಯಾಗಿರ್ಬೇಕು. ಶಕ್ತಿ ಪ್ರಸಾದ್ ಕೋಲಾರ ವರ್ಸಸ್ ವಸಂತ್ ಕನಕಪುರ.
ಪೈಲ್ವಾನ್.
ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥ ಶ್ರೀ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಈ ದಿನ ಹಾಗೂ ನಾಳೆ ಮಧ್ಯಾಹ್ನ 3 ಗಂಟೆಯಿಂದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ಅತಿ ವಿಜೃಂಭಣೆ ನಡೆಯುತ್ತದೆ. ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹಳೆಯ ಪುರಾತನವಾದಂತಹ ಕುಸ್ತಿ ಪಂದ್ಯಾವಳಿಗಳನ್ನು ನೋಡಿ ಆನಂದಿಸಿ ಈ ಒಂದು ಕಲೆಯನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕ್ರೀಡಾಭಿಮಾನಿಗಳೇ, ಮುಂದಿನ ಕುಸ್ತಿ
ಮೇಲ್ಮಾಟರು ಜೊತೆಗಾಗಿ ಗೋದ ಸುತ್ತಾ ಇದ್ದಾರೆ. ದಯವಿಟ್ಟು ಬಂದಿರತಕ್ಕಂಥ ಪೈಲ್ವಾನರು ಜೊತೆ ಆರಿಸ್ಕೋಬೇಕಾಗಿ ಅವ್ರಿಗೆ ಮನವಿ ಮಾಡ್ತೀವಿ.
ಗೋದ ಮಧ್ಯದಲ್ಲಿ ಯಾರು ಇರ್ಬಾರ್ದಪ್ಪ.
ಸೈಡ್ ಬನ್ನಿ.
ಮಂಜು, ಸತೀಶ, ಸುರೇಶ, ಗೋಡೆ ಮಧ್ಯಭಾಗದಲ್ಲಿ ಯಾರು ಇರಬಾರ್ದು. ದೂರ ಹೋಗಿ, ಎಲ್ಲ ಹೋಗಿ, ಆ ಕಡೆ ಹೋಗಿ. ನಾವು ಹೆಸರು ನಾಳೆ ಮಧ್ಯಾಹ್ನ, ಸಾರಿ, ನಾಳೆ ರಾತ್ರಿ 11 ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ರಾತ್ರಿ 10 ಗಂಟೆಗೆ ಧರ್ಮರಾಜರ ಪಾಳ್ಯದಿಂದ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಭಕ್ತ ಮಹಾಶಯರೆಲ್ಲರೂ ತಪ್ಪದೆ ಆಗಮಿಸಬೇಕೆಂದು ಕೋರುತ್ತಿದ್ದೇವೆ. ವಿಶ್ವಮಾತೆ ಶ್ರೀ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ನಾಳೆ ರಾತ್ರಿ 10 ಗಂಟೆಗೆ ಧರ್ಮರಾಜರ ಪಾಳ್ಯದಲ್ಲಿ ನಡೆಯಲಿದೆ. ತಾವೆಲ್ಲರೂ ತಪ್ಪದೆ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮುಂದಿನ ಕುಸ್ತಿ ಕೋಲಾರ.
ಮುಂದಿನ ಕುಸ್ತಿಯನ್ನ ಕೆ ಸತೀಶ್, ಅರ್ಕಾ ಜ್ಯುವೆಲರ್ಸ್ ಬೆಂಗಳೂರು, ಕೋಲಾರ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷರು ಹಾಗೂ ಸಮಾಜ ನಡೆಸ್ಕೊಡ್ಬೇಕಾಗಿ ಅವರಿಗೆ ಮನವಿ. ರಜನಾ ಸತೀಶ್ ಕುಮಾರ್ ಅವರು ಗೋದ ಬಳಿ ಬರಬೇಕು.